ಬಂದಿರಬಹುದು ಸ್ನೇಹಿತರೆ, ಇದು ನಾಲ್ಕು ದಿವಸದೊಳಗೆ ಬರೇ ಮೈದ್ ಹೋಗ್ತದ. ಆದ್ರೆ ಈ ಸಲ ನಮ್ಮ ರೈತರು ಸೋಯಾಬೀನ್ ಕೈ ತುಂಬ ಹಾಕ್ತಾರ, ತೊಗರಿ ನಾನು ಬೆಳಿತೇನೆ, ಉದ್ದ ಹೆಸರ ರಾಶಿ ಮಾಡ್ತೇನೆ, ಈ ಸಲ ದೀಪಾವಳಿ ಹಬ್ಬ ಮಾಡ್ತೀನಿ ಅಂತ ಹೇಳಿ ಏನ್ ಆಸೆ ಇಟ್ಕೊಂಡ್ರಲ್ಲ, ಈ ಸಲ ದೀಪಾವಳಿ ನಾವ್ ಯಾರು ಆಚರಣೆ ಮಾಡಪ್ಲೇ ಇಲ್ಲ, ನಾವ್ ಯಾರು ಕರ್ಜಿಕಾಯಿ ತಿಂಬಪ್ಲೇ ಇಲ್ಲ, ಈ ದೀಪಾವಳಿ ನಾವ್ ಯಾರು ಲಡ್ಡು ತಿಂಬಪ್ಲೇ ಇಲ್ಲ.
ನಂದೋಣ ಇಲ್ಲಿ ಕೊಡ್ರಿ.
ಈ ಸಲದ ದೀಪಾವಳಿ ಅಕ್ಷರಶಃ ನಮಗದು ಕರಾಳ. ನನಗ್ ಬಹಳ ನೋವಾಗ್ತದ, ನನಗ್ ಬಹಳ ನೋವಾಗ್ತದ.
हाँ ऐसा पकड़। माइक आंदे ऑडियो आंदी जी मेरा
ನೀವು ಸಹಾಯ ಮಾಡ್ರಪ್ಪ, ನನಗ್ ಬಹಳ ನೋವಾಗ್ತದ.
ऑडियो आंदे बोले तो
ನನ್ನೆಲ್ಲ ಮಾಧ್ಯಮದ ಸ್ನೇಹಿತರೆ, ಇವತ್ತು ನೋಡ್ರಿ ಸಿದ್ದರಾಮಯ್ಯ ಅವ್ರ ಕ್ಯಾಬಿನೆಟ್ದೊಳಗ ಎಂತ ಕ್ರಿಯಾಶೀಲ ಸಚಿವರ, ಬೆಂಗಳೂರಿನ ಸಲ, ಜಪಾನಿನ ಸಲ, ಯು ಎಸ್ ಎ ಟೂರ್ ಮಾಡೋ ಸಲ.
ಕಾಣತದ ಬಿಡಪ್ಪ.
ಯಾರಪ್ಪ ನೀವೆಲ್ಲ? ಕೃಷಿ ಪ್ರಧಾನ ದೇಶ ನಮ್ಮದು, ಕೃಷಿಯಿಂದ ಈ ದೇಶ ನಡೀತಾ ಇರೋದು. ನಿಮ್ಗೆ ಯಾರಿಗೂ ಕೃಷಿಕರ ಸಮಸ್ಯೆ ಏನದ ನಿಮ್ಗೆ ಗೊತ್ತಿಲ್ಲ. ರೈತರು ತಮ್ಮ ಬರ್ತನ ಬರ್ತನ ಸಲುವಾಗಿ ತಮ್ಮ ಮನೆ ಮುಂದಿದ್ದಿ ಆಕಳ ಕರುಗಳು ಎತ್ತುಗಳು ಕಟಗರಿ ಮಾರ್ಲತ್ತಾರ. ನಿಮ್ ಕಿವಿ ಬೀಳಲ್ದು, ನಿಮ್ ಕಣ್ಣು ನೋಡಲ್ದು. ಚಿಂಚೋಳಿದೊಳಗ ತನ್ನ ಹೊಟ್ಟಿ ಹುಟ್ಟಿ ಕೂಸುಗಳಿಗೆ ಮಾರಿದ್ದು ನಿಮ್ಗೆ ಎಲ್ಲರಿಗೂ ಮಾಹಿತಿ ಇರ್ಬೇಕು. ಏನು ಮಾಡಿದ್ರಿ ನೀವು? ಏ ಸಲ ಬಂದು ನೋಡಿದ್ರಿ? ಹೋಲಿ ಪರಿಹಾರ ಕೊಡೋದು ಆಮೇಲೆ. ಎಸ್ ಮಂದಿ ಸಚಿವರು ಬಂದು BIDAR ಜಿಲ್ಲೆದೊಳಗ, ಕಲಬುರಗಿ ಜಿಲ್ಲೆದೊಳಗ, ಯಾದಗಿರಿ ಜಿಲ್ಲೆದೊಳಗ ನೋಡಿರಿ ಯಾರೇ?
कब तक आते हो ना?
ಯಾದಗಿರಿ ಜಿಲ್ಲೆದೊಳಗ ಪ್ರತಿದಿನ ಟ್ರೈನ್ಗಳು ಜನ ರೈತರು ಬಡವರು ಹೈದರಾಬಾದ್ ಗೋಣಿನ ಮೇಲ ಹೊರಿ ಹೊರಿ ಇಟ್ಕೊಂಡು ಓಡ್ಕೋತ ತಮ್ಮ ಮಕ್ಕಳಿಗೆ ತಗೊಂಡು ಟ್ರೈನ್ ಹತ್ತಾರ.
देखो आए तो जल्दी लेके आता नहीं तो मैं फ्री होने पर कॉल करता हूँ। बैठ।
ಸಚಿವರು ಅಲ್ಲಿಂದ ಹೋತಾರ, ಎಚ್ ಎ ಒಂದೊಳಗೆ ಇರ್ತಾರ. ಅವ್ರಿಗೆ ಬಡೋದು ಏನು ನೋವು ಕಾಣಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಅವ್ರ ಏನ್ ತಿಳ್ಕೊಂಡಾರ, ಬಡತನದೊಳಗೆ ಐಷಾರಾಮಿ ಮದುವೆ ಅವರೆಲ್ಲ, ಐಷಾರಾಮಿ ಕಟ್ಟಡಗಳವರು, ಕೋಟಿ ಗಂಟ್ಲೆ ಅವ್ರಿಗೆ ಕಿರಾಯಿ ಬರ್ತಾ. ನಮ್ಮ ಬಡವ್ರು ಏನ್ ಗೊತ್ತಾಗ್ತದ? ನಮ್ಮ ಬಡ ಸಂಕಟ ಏನ್ ಗೊತ್ತಾಗ್ತದ? ನನ್ನ ಬಳಿ ಎಷ್ಟೋ ಜನ ರೈತರು ಕಿಡ್ನಿ ಫೇಲ್ ಆದವ್ರು ಬ್ಯಾಗ್ ಹಿಡ್ಕೊಂಡು ಬರ್ತಾರೆ. ಬಾಂಬೆದೊಳಗೆ ಇಪ್ಪತ್ತು ವರ್ಷ ಹೊಟ್ಟೆ ತುಂಬಿಸೊಂಬ ಸಲಕ ಅವ್ರು ಹೋಗ್ಯಾರ. ಅಲ್ಲಿ ಅವ್ರಿಗೆ ಟಾಯ್ಲೆಟ್ ಮಾಡಪ್ಲೆ ಇದ್ದಿಲ್ಲ. ಬಂದಾಗ ನಲವತ್ತೈದು ನಿಮಿಷ ಕ್ಯೂ ನಿಂದಿರ್ಬೇಕು, ನಲವತ್ತೈದು ನಿಮಿಷ ಏಕಿ ಮಾಡಿ ಕ್ಯೂ ನಿಂತು ಬದುಕಬೇಕಂದ್ರ ಅವ್ನ ಕಿಡ್ನಿ. ಎಷ್ಟೋ ಜನ ನನ್ನ ಬಳಿ ಬರ್ತಾರ, ಇಂಥ ಪೇಷ ಅವ್ರು ಬರ್ತಾರ, ಅವ್ರ ಬಳಿ ಹೋಲಕ್ ಅಲವೇ ಇಲ್ಲ.
ಬಸವ ಕಲ್ಯಾಣದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ರೈತರ ಬೆನ್ನೆಲುಬಾಗಿ ಪಕ್ಷ ಇದೆ. ಇವತ್ತು ಅತಿವೃಷ್ಟಿಯಿಂದ ರೈತರು ಆತ್ಮಹತ್ಯೆ ಮೊರೆ ಮೊರೆ ಹೋಗುವಂತ ಅವಕಾಶ ಒಂದು ದುಸ್ಸಾಹಸ ಮಾಡಬೇಡಿ, ನಾವು ನಿಮ್ ಜೊತೆ ಇದ್ದೀವಿ, ಸರ್ಕಾರದ ಕಣ್ಣು ತೆರೆಸ್ತೀವಿ ಅಂತ ಇವತ್ತು ಅರಬತ್ತಲೆ ಸುಮಾರು ಹತ್ತು ಸಾವಿರ ರೈತರೊಂದಿಗೆ ಒಂದು ಅರಬತ್ತಲೆ ಪ್ರತಿಭಟನೆ ಇಲ್ಲಿನ ಒಂದು ಶಾಸಕರ ನೇತೃತ್ವದಲ್ಲಿ ಮಾಡಿದ್ದೀವಿ. ಇವತ್ತು ಶಾಸಕರು ರೈತರ ಪ್ರತಿನಿಧಿಯಾಗಿ ಇವತ್ತ ನಾನೇ ಒಬ್ಬ ಇಡೀ ತಾಲೂಕಿನ ರೈತ ಪ್ರತಿನಿಧಿ ಅಂತೇಳಿ ಬಾಸುಂಡೆಯನ್ನು ಕೂಡ ಅವ್ರ ಮೈ ಮೇಲೆ ಹೇಳ್ಕೊಂಡಿದ್ದಾರೆ. ಇದು ಯಾಕೆ ಅಂದ್ರೆ ಆ ಸರ್ಕಾರದ ಕಣ್ಣು ತೆರೆಸಲಿಕ್ಕೆ. ಸಿದ್ದರಾಮಯ್ಯನವರು, ಅವರ ಕೃಷಿ ಸಚಿವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಸಚಿವರು ಇದ್ದಾರೆ. ಒಬ್ರು ಕೂಡ ಕೆಸರಿನಲ್ಲಿ ಹೋಗಿ ನೋಡ್ಲಿಲ್ಲ ರೈತರ ಪರಿಸ್ಥಿತಿ ಏನಿದೆ, ಎಷ್ಟು ಲಾಸ್ ಆಗಿದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೃಷಿ ಅಧಿಕಾರಿಗಳು ಒಂದು ಮಾಹಿತಿಯನ್ನು ಏನ್ ಕೊಟ್ಟಿದ್ದಾರೆ ಅಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಒಂದು ಲಕ್ಷ ಅರವತ್ತು ಸಾವಿರ ಹೆಕ್ಟರ್ನಲ್ಲಿ ಕೃಷಿ ನಮ್ಮ ಬೆಳೆ ಹಾನಿಯಾಗಿದೆ ಅಂತ ಹೇಳಿ. ನಮ್ಮ ಜಿಲ್ಲೆಯಲ್ಲಿ ಐದು ಲಕ್ಷ ಹೆಕ್ಟರ್ ಬೆಳೆ ಬಿತ್ತನೆಯಾಗಿದೆ. ಆದ್ರೆ ಕೊಟ್ಟಿರೋದು ಒಂದು ಲಕ್ಷ ಅರವತ್ತು, ಹೆಚ್ಚು ಕಮ್ಮಿ thirty three percent thirty percent ಕೊಟ್ಟಿದ್ದಾರೆ. ಅಂದ್ರೆ ಆ ಕೊಡುವಂತ ಅಲ್ಪ ಹಣನೂ ಕೂಡ ಮೂವತ್ತು ಪರ್ಸೆಂಟ್ ರೈತರಿಗೆ ಮಾತ್ರ ಸಿಗುತ್ತೆ. ನಮ್ಮ ಒಂದು ಆಗ್ರಹ ಏನಿದೆ ಅಂದ್ರೆ, ಇಡೀ ಜಿಲ್ಲೆಯನ್ನು ಅತಿವೃಷ್ಟಿ ಪೀಡಿತ ಅಂತ ತಾವು ಡಿಕ್ಲೇರ್ ಮಾಡಬೇಕು. ಕೇವಲ ಎಲ್ಲಿ ಮಾಂಜ್ರಾ ನದಿ ಇದೆ ಅಲ್ಲಷ್ಟೇ ಬೆಳೆ ಹೋಗಿಲ್ಲ, ಬಸವ ಕಲ್ಯಾಣದಲ್ಲಿ ಬೆಳೆ ಹೋಗಿದೆ, ಹುಮ್ನಾಬಾದ್ನಲ್ಲಿಯೂ ಕೂಡ ಬೆಳೆ ಹೋಗಿದೆ. ಅಲ್ಲಿ ಯಾವುದು ನದಿಗಳಿಲ್ಲ, ಆದ್ರೂ ಅಲ್ಲಿನ ರೈತರು ಕೂಡ ಕಷ್ಟದಲ್ಲಿದ್ದಾರೆ. ಅದಕ್ಕೆ ಇಡೀ ಜಿಲ್ಲೆಯನ್ನು ಪ್ರವಾಹ ಪೀಡಿತ ಮಾಡಿ ಎಷ್ಟು ಬಿತ್ತನೆ ಆಗಿದೆ ಅಷ್ಟು ರೈತರಿಗೆ ಹದಿನೇಳು ಸಾವಿರ ಅಲ್ಲ, ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಕೊಡಬೇಕು. ಜೊತೆಯಲ್ಲಿ ಅವರ ಸಾಲವನ್ನು ಮನ್ನಾ ಮಾಡಬೇಕು. ಮತ್ತೆ ಪರಿಹಾರ ಧನ ಬ್ಯಾಂಕಿಗೆ ಜಮಾ ಆಗ್ತದೆ. ಈಗಾಗಲೇ ಡಿ ಸಿ ಸಿ ಬ್ಯಾಂಕ್ನವರು ರೈತರ ಅಕೌಂಟ್ ಲಾಕ್ ಮಾಡಿದ್ದಾರೆ ಅನ್ನುವಂಥ ಒಂದು ಸುದ್ದಿ ಇದೆ. ಅದಕ್ಕೆ ಅದನ್ನು ಕೂಡ ನಾವು ಆಗ್ರಹ ಮಾಡ್ತೀವಿ, ಯಾವುದೇ ರೈತರ ಪರಿಹಾರಧನ ಇಟ್ಕೊಳ್ಬಾರ್ದು. ಮತ್ತೆ ರೈತರ ಇನ್ಸೂರೆನ್ಸ್ ಅಮೌಂಟ್ ಅವ್ರು ಎಷ್ಟು ಕಟ್ಟಿದಾರೆ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಇನ್ಸೂರೆನ್ಸ್ ಅನ್ನ ರೈತರಿಗೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ಸರ್, ಈ ನಿಮ್ಮ ಹೋರಾಟ ಕೇವಲ ರಾಜ್ಯ ಸರ್ಕಾರ ಸೀಮಿತವಾಗ್ತದ ಅಥವಾ ಕೇಂದ್ರ ಸರ್ಕಾರಕ್ಕೆ ಏನಾದ್ರು ಮನವಿ?
ಪರಿಹಾರ ಕೊಡೋದು ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದಿಂದ ಈಗಾಗಲೇ ಎಂಟು ಸಾವಿರ ಐದ್ನೂರು ಕೋಟಿ, ಎಂಟು ಸಾವಿರ ಐದ್ನೂರು ಪ್ರತಿ ಎಕರೆ N D R F fund ಇದೆ. ಮಿಕ್ಕಿದೆಲ್ಲ ರಾಜ್ಯ ಸರ್ಕಾರ ಕೊಡುವ. ಈಗ ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇರೋದು ರಾಜ್ಯ ಸರ್ಕಾರದವರು. ನಾವು ರಾಜ್ಯ ಸರ್ಕಾರದ ಕೆಲಸ ಇದೆ ಎಲ್ಲ ಪರಿಹಾರ ಕೊಡೋದು. ಅದಕ್ಕೆ ರಾಜ್ಯ ಸರ್ಕಾರದ ವಿರುದ್ಧನೇ ಹೋರಾಟ ಇದೆ. ಅದರಿಂದ ಕೇಂದ್ರದಿಂದ ಇನ್ನೂ ಹೆಚ್ಚಿನ ಏನು ಅನುದಾನ ಬೇಕು ಅಂದ್ರೆ ನಾವು ಕೇಂದ್ರ ಸರ್ಕಾರದ ನಮ್ಮ ಕೃಷಿ ಮಂತ್ರಿಗಳ ಹತ್ರ ನಾವು ಹೋಗಿ ಆ ಆ ಬಗ್ಗೆ ಕೂಡ ನಾವು ಮಾತಾಡ್ತೀವಿ.
ಈಗ ರಾಜ್ಯ ಸರ್ಕಾರಕ್ಕೆ ಏನೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ?
ಒಂದ್ ವೇಳೆ ಪರಿಹಾರ ಶೀಘ್ರ ಕೊಡ್ಲಿಲ್ಲ ಅಂದ್ರೆ, ಇವತ್ತು ಬಸವ ಕಲ್ಯಾಣದಲ್ಲಿ ರೈತರು ಯಾವ ರೀತಿ ಆಕ್ರೋಶದಿಂದ ಬಂದಿದ್ದಾರೋ ಆ ರೀತಿ ಇಡೀ ರಾಜ್ಯದಲ್ಲಿ ರೈತರು ದಂಗೆ ಏಳುವಂತ ಒಂದು ಪರಿಸ್ಥಿತಿ ಇದೆ. ಮುಂದಿನ ದಿನಗಳಲ್ಲಿ ನೀವು ಪರಿಹಾರ ಕೊಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಡ್ಬೇಕು ಅಂತ ಮುಖ್ಯಮಂತ್ರಿ ಮತ್ತು ಅವರೆಲ್ಲ ಸಚಿವ ಸಂಪುಟ ಒತ್ತಾಯ ಮಾಡ್ತಾರೆ.